ನಿಮ್ಮ republic Kannada ಬಿತ್ತರಿಸಿದ ವರದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಎಚ್ಚೆತ್ಕೊಂಡಿರೋ ಅಧಿಕಾರಿಗಳು ಆ ಕೆರೆಗೆ ಹೊಸ ಲುಕ್ ಕೊಡೋಕೆ ಮುಂದಾಗಿದ್ದಾರೆ. ಯಾವ ಕೆರೆ ಅದು? ರಿಪೋರ್ಟ್ ನೋಡಿ.
ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಕೆಂಗೇರಿ ಕೆರೆಗೆ ಕೊನೆಗೂ ಸಿಕ್ತು ಹೊಸ ಲುಕ್.
ಅಧಿಕಾರಿಗಳನ್ನ ಕೇಳಿದ್ರೆ ಇನ್ನು ಪ್ರೊಸೆಸ್ ಅಂತ ಹೇಳ್ತಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ನುಂಗಣ್ಣರ ಪಾಲಾಗ್ತಿದೆ ಮತ್ತೊಂದು ಕೆರೆ ಎಂಬುದು ಈಗ ಪರಿಸರ ತಜ್ಞರ ಆರೋಪವಾಗಿದೆ.
ಎಸ್, ಇದು ಬಿಗ್ ಇಂಪ್ಯಾಕ್ಟ್. ನಿಮ್ಮ republic Kannada ವರದಿಯ ಬಿಗ್ ಇಂಪ್ಯಾಕ್ಟ್. ಡಿಸೆಂಬರ್ 16ರಿಂದ ಕೆಂಗೇರಿ ಕೆರೆ ಭೂಗಳ್ಳರ ಪಾಲಾಗ್ತಾ ಇದೆ ಅಂತ republic Kannada ಧ್ವನಿ ಎತ್ತಿತ್ತು. ಅಲ್ಲದೆ ಕೆಂಗೇರಿ ಕೆರೆ ಅಭಿವೃದ್ಧಿಯಾಗದ ಬಗ್ಗೆ ವರದಿ ಬಿತ್ತರಿಸಿತ್ತು. ನಿರಂತರ ಅಭಿಯಾನ ನಡೆಸಿ ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸ ಮಾಡಿತ್ತು. ಇದೀಗ republic Kannada ವರದಿಗೆ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೆಂಗೇರಿ ಕೆರೆಗೆ ಹೊಸ ಲುಕ್ ಕೊಡೋದಕ್ಕೆ ಮುಂದಾಗಿದ್ದಾರೆ.
ಸ್ಟಾಪ್ ಆಗಬೇಕು. ಸರ್ಕಾರ ಏನು ಮಾಡಿದೆ, ಕೆಲವರು ಲೇಕ್ಗಳನ್ನ BBMP ಕೊಟ್ಟಿದೆ, ಕೆಲವು BDAಗೆ ಕೊಟ್ಟಿದೆ, BDAಗೆ ಕೊಟ್ಟಿದ್ದಾರೆ, ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೈ ಹೋಗಿದೆ, ಕೆಲವುದು ಮೈನರ್ ಇರಿಗೇಷನ್ ಇದೆ. ಇದೆಲ್ಲ ಸೇರಿಕೊಂಡು ಒಂದು lake ಅಥಾರಿಟಿ ಮಾಡಬೇಕು. ಮುಂಚೆ ಒಂದಿತ್ತು lake Authority of India Karnataka ಅಂತಿತ್ತು. ಅದೇ ಥರ ಒಂದು ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು. ಯಾಕಂದರೆ ಇದು ನನಗೆ ಗೊತ್ತಿಲ್ಲ ಅವ್ರ ಕೆಲಸ, ಇವ್ರಿಗೆ ಗೊತ್ತಿಲ್ಲ ನನ್ನ ಕೆಲಸ ಅಂದ್ಬಿಟ್ಟು ಇದೇ ಥರ ಆಟ ಆಡ್ತಿದ್ರು. ಇದು ಇನ್ನು ಮುಂದೆ ಹಂಗೆ ಆಗಬಾರ್ದು.
ರಿಪಬ್ಲಿಕ್ ಕನ್ನಡಕ್ಕೆ ಧನ್ಯವಾದ ತಿಳಿಸಿದ ಸಿಟಿ ಜನ. ಹೌದು, republic Kannada ವರದಿ ಬಳಿಕ ಕೆಂಗೇರಿ ಕೆರೆಯಲ್ಲಿ ಅಭಿವೃದ್ಧಿಯ ಕೆಲಸ ಶುರುವಾಗಿದೆ. ಕೆರೆಯಲ್ಲಿ ಹೂಳು ಎತ್ತುವ ಕೆಲಸ, ಕಾಂಪೌಂಡ್ ನಿರ್ಮಾಣ ಸೇರಿದಂತೆ ವಾಕಿಂಗ್ ಪಾತ್ ಕಾರ್ಯ ಆರಂಭ ಆಗಿದೆ. ಇನ್ನು ಕೆರೆ ಅಭಿವೃದ್ಧಿ ಆಗ್ತಾ ಇರುವುದನ್ನ ನೋಡಿ ಪರಿಸರ ತಜ್ಞರು ಸಂತಸಗೊಂಡಿದ್ದಾರೆ. ಕೆಂಗೇರಿ ಕೆರೆ ಪರ ಧ್ವನಿ ಎತ್ತಿದ್ದ ರಿಪಬ್ಲಿಕ್ ಕನ್ನಡಕ್ಕೆ ಧನ್ಯವಾದ ತಿಳಿಸಿದ್ರು.
ನಾವು ರಿಪಬ್ಲಿಕ್ ಟಿವಿಗೆ thank you ಹೇಳಬೇಕು. ಯಾಕಂದರೆ ಕೆರೆಗಳ ಬಗ್ಗೆ ನೀವು ಭಾಳ ಇದು ಮಾಡಿದ್ದೀರಾ, ಪಬ್ಲಿಸಿಟಿ ಕೊಟ್ಟು ಜನಕ್ಕೆ ಎಚ್ಚರಿಕೆ ಕೊಟ್ಟು ಮತ್ತು ನಮ್ಮ ಸರ್ಕಾರಕ್ಕೂ ಎಬ್ಸಿ ಕೆಲಸ ಮಾಡಿಸ್ತಿದ್ದೀರ. ಅದರಿಂದ ಧನ್ಯವಾದ ಅಂತ ಹೇಳಬೇಕು. ಈಗ ನಮಗೊಂದು ಅಷ್ಟಾದರೂ ಖುಷಿ ಇದೆ, ಇಷ್ಟೆಲ್ಲ ಆಗಿದ್ಮೇಲೆ, ಎಲ್ಲ ಹಾಳು ಮಾಡಿದ್ಮೇಲೆ ಈಗಾದ್ರೂ ಕೆಲಸ ಶುರು ಆಗಿದೆಯಲ್ಲ. ಯಾಕಂದರೆ ಇದು 3 ವರ್ಷದಿಂದ ಸುಮ್ಮನೆ ಇತ್ತು ಕೆರೆ, ಹಂಗೆ ಬಿಟ್ಟಿದ್ರು, ಹಾಳಾಗಿ.
ಒಟ್ಟಾರೆ ನಿಮ್ಮ republic Kannada ಅಧಿಕಾರಿಗಳ ಕಣ್ಣು ತೆರೆಸಿದೆ. ಕೆಂಗೇರಿ ಕೆರೆಗೆ ಅಭಿವೃದ್ಧಿಯ ಟಚ್ ಸಿಗುವಂತೆ ಮಾಡಿದೆ. ಕೆಂಗೇರಿ ಕೆರೆ ಅಭಿವೃದ್ಧಿಯಂತೆ ನಗರದ ಬೇರೆ ಬೇರೆ ಕೆರೆಗಳಿಗೆ ಹೊಸ ಲುಕ್ ನೀಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗಬೇಕು. ಅಲ್ಲಿವರೆಗೂ republic Kannada ನಿಮ್ಮನ್ನ ಬಿಡಲ್ಲ. Veeresha Hiremath, Metro Bureau, Republic Kannada.